ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ?
ಇನ್ನೊಂದ್ಸಲವಾ ರಜೆ ಕೊಡ್ತಾರಲ್ಲ, ಬೆಟ್ಟಕ್ಕೆ ಹೋಗ್ತೀರಲ್ಲ, ಅವಾಗ ಬಾ. ಸೋನು ಇಲ್ಲಿ, ಸೋನು
ಸ್ನಾನ ಆಯ್ತಾ? ಕ್ಲಿಪ್ ತೋರ್ಸು. ಹಾಯ್ ನಿತ್ಯ ಇಲ್ಲಿ ನಮ್ಮ ಮನೆಯ ಅಕ್ಕ ಮಹಾದೇವಿ ವಿಭೂತಿ.
ಇನ್ನೊಂದ್ಸಲವಾ ರಜೆ ಕೊಡ್ತಾರಲ್ಲ, ಬೆಟ್ಟಕ್ಕೆ ಹೋಗ್ತೀರಲ್ಲ, ಅವಾಗ ಬಾ. ಹಾಂ, ಇವತ್ತು ಬೇಡ ಮಗ್ನ, ನಿಂಗೆ ರಜೆ ಇಲ್ಲ. ನೀನು ಬತ್ತೀಯಾ?
ನಾನೀಗ ಅಪ್ಪ ಫೋನ್ ಮಾಡಿದ್ರೆ ಇವಾಗಲೇ ಬೆಂಗಳೂರಿಗೆ ಹೋಗೋಣ ಕರ್ಕೊಂಡು ಹೋಗೋದು.
ಹಾಯ್ ಫ್ಯಾಮಿಲಿ, ಇದು ತುಂಬ ಹಳೆ ವಿಡಿಯೋ ಆಗಿರುತ್ತೆ. ಅಮ್ಮನೂರಿಂದ ಬಂದೆ, ಒಂದು ವಾರ ಆಯಿತು ಅಂತ ಅಂದ್ಕೊಳ್ತೀನಿ. ಅಮ್ಮನೂರಿಂದ ಬಂದು ದೀಕ್ಷೆ ನಾನು ಬರ್ತೀನಿ ದಟ ಮಾಡ್ತಾ ಇದ್ದ. ಅವನಿಗೆ ರಜಾ ಇರಲಿಲ್ಲ, ಕರ್ಕೊಂಡು ಬಂದ್ರೂ ಇರೋಕ್ಕಾಗ್ತಾ ಇರಲಿಲ್ಲ. ಅವನನ್ನು ಬಿಟ್ಟು ನಾವು ಮಾತ್ರ ಬಂದ್ವಿ. ಗುರುವಾರ ಆಗಿತ್ತು ನಾವು ಬಂದಿದ್ದ ದಿನ. ಗುರುವಾರ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆ ಕ್ಲೀನ್ ಮಾಡಿ, ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ, ಗುರುವಾರ ಮತ್ತು ಸೋಮವಾರ ವಾರದ ದಿನ ಎಷ್ಟೇ ಕಷ್ಟ ಆದ್ರೂ ಎಲ್ಲ ಕ್ಲೀನ್ ಮಾಡಿಯೇ ಪೂಜೆ ಮಾಡೋದು. ಎಲ್ಲಿಂದ ಬಂದಿದ್ರೂ ಅಷ್ಟೇ, ಅದರಲ್ಲಿ ಆಗಲ್ಲ ಅಂತ ಏನು ಮಾತೇ ಇಲ್ಲ. ಎಷ್ಟೇ ಕಷ್ಟ ಆದ್ರೂ ಅಷ್ಟೇ ಭಕ್ತಿಯಿಂದ ಪ್ರೀತಿಯಿಂದ ಪೂಜೆ ಮಾಡಬೇಕು, ಮಾಡ್ತೀನಿ. ರಾಯರನ್ನೆಲ್ಲ ಪೂಜೆ ಮಾಡಿದೆ. ಜಾಸ್ತಿ ಹೂವಿರಲಿಲ್ಲ, ತುಂಬಾ ಸಿಂಪಲ್ಲಾಗಿ ಪೂಜೆ ಮಾಡಿದೆ. ಆದರೂ ಕೂಡ ರಾಯರು ಚೆನ್ನಾಗಿ ಪ್ರಸಾದ ಕೊಟ್ಟರು, ಖುಷಿ ಆಯಿತು. ಕೊಟ್ಟರೆ ಮಾತ್ರ ಅಂತಲ್ಲ, ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಕೊಟ್ಟರೆ ತುಂಬ ಖುಷಿ ಆಗುತ್ತೆ.
ಸೋನು ಎಲ್ಲಿಗೆ ಬಂದಿಯಾ? ಎಲ್ಲಿಗೆ ಬಂದಿಯಾ ಸೋನು? ಅನ್ನ ತಿಂದ? ಏನಪ್ಪ, ಎಲ್ಲಿಗೆ ಬಂದೀಯ ನೀನು?
ನಾವು ತೋಟಕ್ಕೆ ಹೋಗಿದ್ವಿ, ಸೋನು ಹುಡ್ಕೊಂಡು ಅಲ್ಲಿಗೆ ಬಂದಿದ್ದ. ನೆಕ್ಸ್ಟು ಫ್ರೈಡೇ ಒಳಗನೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ತೋಟಕ್ಕೆ ಹೋಗಿದ್ವಿ, ಔಷಧಿ ಹೊಡೆಯೋದಿತ್ತು. ನೀರು ನೋಡ್ತಾ ಇರ್ಬೋದು, ಮಳೆ ನಿಂತು 3-4 ದಿನ ಆದ್ರೂ ಕೂಡ ಯಾವ ಥರ ನೀರು ಹೋಗ್ತಾನೆ ಇದೆ ಅಂತ. ಟ್ರಂಚ್ ಹೊಡ್ಸಿದ್ರೂ ನೀರು ಕಂಟಿನ್ಯೂಸ್ ಆಗಿ ಹೋಗ್ತಾನೆ ಇದೆ. ಸಖತ್ತು ಶೀತ ಆಗಿದೆ, ಅಷ್ಟು ಮಳೆ ಬಂದಿದೆ. ಔಷಧಿ ಹೊಡೆಯೋದಕ್ಕೆ ಅಂತ ತೋಟದ ಹತ್ರ ಬಂದಿದ್ವಿ. ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಮನೆಗೆ ಬಂದೆ. ಅಮ್ಮ ಸ್ವಲ್ಪ ಬೆಣ್ಣೆ ಕೊಟ್ಟು ಕಳಿಸಿದ್ರು. ತುಪ್ಪ ಕಾಯಿಸಿದ್ದೆ. ಆ ಕೆಳಗಡೆ ಸ್ವಲ್ಪ ತುಪ್ಪ ಕಾಸಿ ಉಳ್ಕೊಂಡಿರುತ್ತಲ್ಲ, ಅದನ್ನು ವೇಸ್ಟ್ ಮಾಡೋದಿಲ್ಲ. ಸಾಂಬಾರ್ಗಾದ್ರೂ ಮಾಡ್ತೀನಿ, ಅಥವಾ ಈ ಥರ ಖಾರ ಏನಾದ್ರೂ ಮಾಡ್ತೀನಿ. ಖಾರ ರುಬ್ಬಿ ಅದಕ್ಕೆ ಸ್ವಲ್ಪ ಎಣ್ಣೆನೂ ಹಾಕಿ ಒಗ್ಗರಣೆ ಮಾಡಿ ಖಾರ ಹಾಕಿ ಕುದಿಸ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ತುಪ್ಪ ಕಾಸಿದಲ್ವ. ಹಾಗಾಗಿ ಚಪಾತಿ ಮಾಡಿ ಖಾರ ಮಾಡಿದೆ, ಬೇಗ ಆಗುತ್ತೆ ಅಂತ. ತೋಟದಿಂದ ಬರುವಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಬೆಳಗಿನ ತಿಂಡಿ ರೆಡಿ ಆಯಿತು, ರೊಟ್ಟಿ, ಖಾರ, ತುಪ್ಪ.
ಸ್ನಾನ ಆಯ್ತಾ? ಕ್ಲಿಪ್ ತೋರಿಸು. ಲಡ್ಡೊಂದು ಐಸ್ ಕ್ರೀಮ್ ಕಿಪ್ಪು ಇವತ್ತು ಸಿಕ್ಕಿತೆ. ಅದು ಕ್ಲಿಪ್ಪಲ್ಲ, ಲಹರಿ ಹೇಳೋದು ಕಿಪ್ಪು. ಏನು ಬಂಗಾರಿ ಅದು? ಕಿಪ್ಪು. ಚೆನ್ನಾಗಿತ್ತಾ? ಲಡ್ಡುಗೆ ಫೇವ್ರೇಟು ಐಸ್ ಕ್ರೀಮ್ ಕ್ಲಿಪ್ಪು. ಚೆನ್ನಾಗಿತ್ತಲ್ವ ಮಗನೇ? ಹಂಗೆ ತಿಂತಿ ಐಸ್ ಕ್ರೀಮು? ಹ್ಞೂ.
ಏನು ಊಟ?
ಅನ್ನ.
ಅನ್ನ. ನೀನು ಮಾತೇ ಆಡಲ್ಲ ಕ್ಯಾಮ್ರಾ ಆನ್ ಮಾಡಿದರೆ, ಯಾಕೆ ಮಾತಾಡಲ್ಲ? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಸೋಮವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ವ್ಲಾಗನ್ನು ಡೈಲಿ ಹಾಕೋದಕ್ಕೆ ಆಗ್ತಾನೇ ಇಲ್ಲ. ಹಿಂದೆ ವ್ಲಾಗ್ ಮಾಡಿಟ್ಕೊಂಡಿರೋದು ಹಾಗೇ ಇತ್ತು, ಎಡಿಟ್ ಮಾಡೋಕ್ಕಾಗಿರಲಿಲ್ಲ, ಅದನ್ನು ಹಾಕ್ತಾ ಇದ್ದೆ. ಹಾಗಾಗಿ ಇದು ಸ್ವಲ್ಪ ಲೇಟಾಗಿ ಬರ್ತಾ ಇದೆ. ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಇಟ್ಕೊಂಡು ಅದನ್ನೇ ಒಂದು ವ್ಲಾಗ್ ಮಾಡಿ ಹಾಕ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.
ವಾರ ಇತ್ತು, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದೆ. ಇವತ್ತಿನ ರಾಯರ ಪೂಜೆ ಈ ರೀತಿಯಾಗಿತ್ತು. ಸ್ವಲ್ಪ ಕಾಕಡ ಹೂ ಸಿಕ್ಕಿತ್ತು, ಸ್ವಲ್ಪ ತುಳಸಿ, ಅದನ್ನೇ ಎತ್ತಿ ಒಂದು ಪುಟ್ಟು ಹಾರ ಮಾಡಿ. ದಾಸವಾಳದ್ದು ತುಂಬ ಚೆನ್ನಾಗಿದೆ ಅಲ್ವಾ, ಕಲ್ಲರು ಮತ್ತು ನೋಡೋದಕ್ಕೆ ಎರಡೂ ಕೂಡ ಚೆನ್ನಾಗಿದೆ. ತುಂಬ ಸಿಂಪಲಾಗಿ ಪೂಜೆ ಎಲ್ಲ ಆಯಿತು. ಹಾಗೆ ಇವತ್ತು ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಸಿಹಿಕಾಳು ಮತ್ತು ಹುರುಳಿಕಾಳು ಸಾಂಬಾರು, ಮುದ್ದೆ, ರೈಸು ಮತ್ತು ಕಾಳು ಒಗ್ಗರಣೆ ಎಲ್ಲದನ್ನು ಮಾಡ್ತಾಯಿದ್ದೀನಿ. ಲಡ್ಡುಗಂತನೂ ಫೇವ್ರೇಟ್ ಅಂತಲೇ ಹೇಳ್ಬೋದು ಸಿಹಿಕಾಳು. ತುಂಬ ಇಷ್ಟಪಡ್ತಾಳೆ. ಕಾಳು ಬೇಯಿಸಿರ್ತೇವೆ, ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ಬೆಲ್ಲದ ಪುಡಿ, ಹಾಗೆ ಅದಕ್ಕೆ ಕಾಯಿ ತುರಿ ಹಾಕಿ ಕುದಿಸಿದ್ರೆ ಸಿಹಿಕಾಳು ರೆಡಿ ಆಗುತ್ತೆ. ಹಾಗೆ ಲಡ್ಡುಗೆ ಕ್ಯಾಲ್ಶಿಯಂ ಕೊರತೆ ಇದೆ, ಹಲ್ಲು ಮುಂದೆ ಚೆನ್ನಾಗಿ ಹುಟ್ಟಿದ ಪೀಸಾಗಿ ಮುರ್ಕೊಳ್ತು. ಹಾಗಾಗಿ ಡಾಕ್ಟ್ರಿಗೆ ತೋರಿಸಿದಾಗ ಅವ್ರು ಹೇಳಿದರು, ಅದನ್ನು ಅವರಿಗೆ ಕ್ಯಾಲ್ಸಿಯಂ ಜಾಸ್ತಿ ಇರೋದನ್ನು ತಿನ್ನಿಸಿ, ಅದರಲ್ಲಿ ಎಳ್ಳು ಜಾಸ್ತಿ ಕೊಡಿ, ಹಾಲು ಚೆನ್ನಾಗಿ ಕುಡಿಸಿ ಅಂತ. ಎಳ್ಳು ಅತಿ ಹೆಚ್ಚು ಕ್ಯಾಲ್ಶಿಯಂ ಇರುತ್ತೆ, ಹಾಗಾಗಿ ಅವಾಗವಾಗ ಈ ರೀತಿ ಬೆಲ್ಲದ ಪೌಡರು ಮತ್ತು ಎಳ್ಳು ಹುರಿದು ಚೆನ್ನಾಗಿ ಮಿಕ್ಸಿ ಮಾಡಿ ಕೊಟ್ಟರೆ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಚಿಗಣಿ, ತುಂಬ ಇಷ್ಟಪಟ್ಟು ತಿಂತಾಳೆ. ಹಾಗೆ ಕ್ಯಾಲ್ಶಿಯಂ ಕೂಡ ಸಿಕ್ದಂಗೆ ಆಗುತ್ತೆ. ರಾಗಿ ಗಂಜಿ ಆಗಿರ್ಬೋದು, ರಾಗಿ ಮುದ್ದೆ, ಈ ರೀತಿಯಾಗಿ ಕ್ಯಾಲ್ಶಿಯಂ ಅತಿ ಹೆಚ್ಚು ಇರೋದನ್ನು ಕೊಡೋದಕ್ಕೆ ಹೇಳಿದರು.
ಏನಿಲ್ಲ.
ಮತ್ತೆ ಏನಕ್ಕೆ ಬಂದಿದ್ಯಾ ಇಲ್ಲಿ? ನೀರು ಹಿಡಿಯಕ್ಕೆ ಬಂದಿದ್ಯಾ? ಹಾಂ, ಸೊಳ್ಳೆ ಕಡಿತಾ? ಹೋಗೋಣ ಇರು.
ಮನೆ ಹಿಂದೆ ನೀರು ಹಾಕಿರಲಿಲ್ಲ ಗಿಡಕ್ಕೆ, ಮಳೆ ಬಂದು ಒಂದು 4-5 ದಿನ ಆಗಿತ್ತು. ಹಾಗಾಗಿ ಇವತ್ತು ನೀರೆಲ್ಲ ಹಾಕ್ತಾ ಇದ್ದೆ.
ಹ್ಞೂ, ಹಿಡಿಯೋಣ ಹಿಡಿಯೋಣ. ನೀನು ನೀರು ಹಿಡಿಯಲ್ವಾ ಮಗನೇ? ಹಾಂ, ಹಿಡಿತೀಯಾ?
ಆಗ ಈ ಪೈಪ್ ಕೊಡಿಸ್ತೀನಿ.
ಪೈಪ್ ಕೊಡೋಣ ತಡಿ, ಆ ಕಡೆ ಕೊಡ್ತೀನಿ ಹೂವಿನ ಗಿಡಕ್ಕೆ, ಗುಲಾಬಿ ಗಿಡಕ್ಕೆ ಕೊಡ್ತೀನಿ.
ನನ್ನ ಮಗಳಂತೂ ನಾನು ಏನೇ ಕೆಲಸ ಮಾಡಿದ್ರು ನನ್ನ ಪಕ್ಕದಲ್ಲೇ ಇರ್ತಾಳೆ, ನಾನು ಮಾಡ್ತೀನಿ ಅಂತಾಳೆ. ಅವಳಿಗೆಲ್ಲ ಈ ಥರ ಕೆಲಸ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ.
ಅಮ್ಮ, ಅದಕ್ಕೆ ಎಷ್ಟು ಬೇಕು?
ತುಂಬ್ತಾ ಅದು? ಈ ಕಡೆದಕ್ಕೆ ತುಂಬಿಸು.
ತೋಟು.
ತುಂಬ್ತಾ? ಈ ಗಿಡ ನೋಡ್ಬೋದು ಈಗ ಎಷ್ಟು ಚೆನ್ನಾಗಾಗಿದೆ ಅಂತ. ಒಂದು 2-3 ದಿನದ ಇಟ್ಕೊಂಡ್ರೆ ಒಂದು ಪುಟ್ಟು ಹಾರ ಆಗುತ್ತೆ, ಅಷ್ಟು ಹೂ ಸಿಗ್ತಾ ಇದ್ದಾವೆ. ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಏನೂ ಹಾಕಿಲ್ಲ, ದನಿನ ಸಗಣಿ ಹಾಗೆ ನೀರು ಅಷ್ಟೇ ಕೊಡ್ತಾ ಇರೋದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ಬೋದು. ಹಾಯ್, ಏನು ಮಾಡ್ತಾ ಇದೀಯಾ? ನಾ ಈ ವಿಡಿಯೋ ಮಾಡ್ತಾ ಇದೀಯಾ? ಹಾಂ,
ನಮ್ಮ ಕಡೆ ಹೇಗೆ ಅಂತ ಅಂದರೆ, ದೀಪಾವಳಿ ಹಬ್ಬ ಆದಮೇಲೆ ನೆಕ್ಸ್ಟು ಕಾರ್ತಿಕ ಬರೋವರೆಗೂ ಒಂದು ತಿಂಗಳು ಮನೆ ಮುಂದೆ ಎರಡು ಮಣ್ಣಿನ ದೀಪಗಳನ್ನು ಹಚ್ಚುತ್ತಾರೆ. ಮನೆ ಮುಂದೆ ಬಾಗ್ಲ ಹತ್ರ ಎರಡು ದೀಪ ಹಚ್ಚಿ ಪೂಜೆಯನ್ನು ಮಾಡ್ತಾರೆ.
ಏನು ಮಾಡ್ತಿದ್ದೀಯ ಬಂಗಾರಿ? ಅದು ಲಡ್ಡುನ ಫೋನ್ ಅಂತೆ, ವಿಡಿಯೋ ಮಾಡ್ತಾ ಇರೋದು. ಹಾಂ, ಇದೆ ಇಲ್ಲಿ ನಮ್ಮ ಮನೆಯ ಅಕ್ಕ ಮಹಾದೇವಿ ವಿಭೂತಿ ನೋಡಿ ಹೆಂಗೆ ಹಾಕೊಂಡಿದ್ದಾಳೆ. ನಮ್ಮ ಕಡೆ ಹೇಗೆ ಅಂತಂದರೆ, ಕಾರ್ತಿಕ ಒಂದು ತಿಂಗಳು ಪೂರ್ತಿ ದೀಪಾವಳಿ ಹಬ್ಬ ಆಗಿ ನೆಕ್ಸ್ಟು ಮತ್ತೆ ಅಮಾವಾಸ್ಯೆ ಕಾರ್ತಿಕ ಹಬ್ಬ ಬರೋವರೆಗೂ ಕೂಡ ಮನೆ ಮುಂದೆ ಜಾಗ ಬಿಡು ದೀಪ, ಎರಡು ಸೈಡ್ಗೂ ದೀಪ ಹಚ್ಚಿ ಇಡ್ತಾರೆ. ನಿಮ್ಮ ಕಡೆ ಯಾವ್ಯಾವ ಊರಲ್ಲಿ ಹಚ್ಚುತ್ತೀರಾ ಕಮೆಂಟ್ ಮಾಡಿ. ಅಂದರೆ ನನಗೆ ಸುತ್ತಮುತ್ತ ಹಳ್ಳಿಯ ವೀವರ್ಸ್ ನಾನು ನೋಡ್ತಾರೆ, ನನ್ನ ವ್ಲಾಗ್ಸ್ ಗೊತ್ತು. ನಾನು ಉಲಕಲೈ ಬೆಟ್ಟಕ್ಕೆ ಹೋದಾಗೆಲ್ಲ ನಮ್ಮದು ಅದೇ ಮನೆ ದೇವರು ಅಂತೆಲ್ಲ ವೀಡಿಯೋ ಕಮೆಂಟ್ಸ್ ಹಾಕಿರ್ತೀರ ವೀಡಿಯೋಗೆ. ಲಡ್ಡು ವೀಡಿಯೋ ಮಾಡ್ಕೊಳ್ತಾ ಇದ್ದಾಳಂತೆ. ಅದು ಫೋನು ಲಡ್ಡೊಂದು ಹಳೆ ರಿಮೋಟು.
ಹಾಗೆ ಸಂಜೆ ತೋಟಕ್ಕೆ ಹೋಗಿ ಹಸು ಎಲ್ಲ ಹೊಡ್ಕೊಂಡು ಬಂದಾದಮೇಲೆ ಇವಾಗ ಹಾಲು ಕರಿತಾ ಇದ್ದೀನಿ. ಒಬ್ಬರು ವಿವರ್ ಕಮೆಂಟ್ ಹಾಕಿದ್ರು, ಹಾಲು ಕರಿಯೋದನ್ನು ವೀಡಿಯೋ ಮಾಡ ಹಾಕಿ ಅಂತ. ಹಸು ಕರು ಹಾಕಿದೆ ಅಂತ ತೋರಿಸಿದ್ನಲ್ಲ, ಹಾಗಾಗಿ ಅದರಲ್ಲಿ ಒಬ್ಬರು ಕಮೆಂಟ್ ಹಾಕಿದರು. ಈ ಹಸುನಲ್ಲೇ ಜಾಸ್ತಿ ಮಾಡ್ತಾ ಇರ್ತೀನಿ, ಆ ಹಸುನಲ್ಲಿ ಹಾಲು ಕರಿಯೋದನ್ನು ವೀಡಿಯೋ ಮಾಡೋದಿಲ್ಲ. ಯಾಕೆಂದರೆ ಅದು ಸಿಕ್ಕಾಪಟ್ಟೆ ಗಾಬರಿ ಆಗುತ್ತೆ, ಅದಕ್ಕೆ ಸ್ವಲ್ಪನೂ ಸೌಂಡ್ ಆಗೋ ಥರ ಇಲ್ಲ. ಸೌಂಡ್ ಆದರೆ ತಕ್ಷಣ ಒದೆಯುತ್ತೆ ಅಥವಾ ಮೇಲೇ ಹೋಗ್ಬಿಡುತ್ತೆ. ಹಾಗಾಗಿ ಅದ್ರ ಹತ್ರ ವೀಡಿಯೋ ಮಾಡೋ ಸಾಹಸ ನಾನು ಮಾಡೋದಿಲ್ಲ. ಈ ಹಸು ಹೇಗೆ ಅಂತ ಅಂದರೆ ಪರವಾಗಿಲ್ಲ, ಸೌಂಡ್ ಆಗಲಿ ಏನೇ ಆಗಲಿ ಒಂದು ವೆಹಿಕಲ್ ಹಾರನ್ ಮಾಡ್ಕೊಂಡು ಹೋದ್ರೂ ಏನೂ ಮಾಡೋದಿಲ್ಲ, ತುಂಬ ಸೈಲೆಂಟಾಗಿ ನಿಂತಿರುತ್ತೆ. ಹಾಲು ಕರ್ದು ಆಗೋವರೆಗೂ ಇದೇ ಥರ ಇರುತ್ತೆ. ಆದರೆ ಆ ಹಸು ಈ ಥರ ಅಲ್ಲ, ಸ್ವಲ್ಪ ಏನಾದ್ರೂ ಸೌಂಡ್ ಆದ್ರೂ ಸಾಕು, ಅಥವಾ ಅಕ್ಕಪಕ್ಕ ಯಾರಾದ್ರೂ ಓಡಾಡಿದ್ರೂ ಸಾಕು, ಅದು ಓಡಾಡುತ್ತೆ. ಹಾಗಾಗಿ ಆ ಹಸುವಿನಲ್ಲಿ ಹಾಲು ಕರಿಯೋದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದನ್ನು ಮಾಡೋದೂ ಇಲ್ಲ, ತುಂಬ ರಿಸ್ಕ್ ಅದು. ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಕಾಫಿ ಮಾಡ್ಕೊಂಡು ಕುಡಿದು ನೆಕ್ಸ್ಟು ಅಡುಗೆ ಕೆಲಸ ಶುರು ಹಚ್ಕೊಳ್ಳೋದು. ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ರೊಟೀನ್ ಇದರಲ್ಲೇ ಹೋಗ್ತಾ ಇರುತ್ತೆ. ಇವಾಗ ತೋಟಕ್ಕೆ ಹೋಗ್ತಾ ಇರೋದ್ರಿಂದ ಅಲ್ಲೇ ತುಂಬ ಟೈಮ್ ಹೋಗುತ್ತೆ, ವೀಡಿಯೋಸನ್ನು ಮಾಡೋದಕ್ಕಾಗ್ತಾ ಇಲ್ಲ. ನನ್ನ ರೊಟೀನ್ ಈ ರೀತಿ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.